ಹಾಯ್ ಫ್ರೆಂಡ್ಸ್, ಎಲ್ಲಿಗೂ ನಮಸ್ಕಾರ. Welcome to V Studio. Yes, ಇವತ್ತಿನ ವಿಡಿಯೋದಲ್ಲಿ ಗಿಲ್ಲಿ ಮತ್ತು ಕಾವ್ಯ ಮತ್ತೆ ಕಿತ್ತಾಡ್ಕೊಂಡು ದೂರ ಆಗಿದ್ದಾರೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಹಾಗೆ ಗಿಲ್ಲಿ ಮೇಲೆ ಒಂದು ಕೇಸ್ ದಾಖಲೆ ಕೂಡ ಆಗಿದೆ, ಅದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಸ್, ಫಸ್ಟು ಗಿಲ್ಲಿ ಮತ್ತು ಕಾವ್ಯ ಕಿತ್ತಾಡಿರೋದ್ರ ಬಗ್ಗೆ ಮಾತಾಡ್ಬಿಡೋಣ. ಗಿಲ್ಲಿಗೆ ಒಂದಷ್ಟು ಕೆಲಸಗಳನ್ನ ಒಪ್ಸಿರ್ತಾರೆ ನೆನ್ನೆ ಬಿಗ್ ಬಾಸ್ ಅವರು. ಗಿಲ್ಲಿ ಕೈಯಲ್ಲಿ ಕೆಲಸ ಮಾಡ್ಸೋದಕ್ಕೆ ಆಗಿಲ್ಲ ಅಂತಂದರೆ ಮನೆಯಲ್ಲಿರುವಂತಹ ಅಷ್ಟೂ ಜನಕ್ಕೆ ರೇಷನ್ ಅನ್ನೋದು ಸಿಗೋದಿಲ್ಲ ಅಂತ ಹೇಳಿ, ಒಂದಷ್ಟು ದಿನಸಿ ಐಟಮ್ ಸಿಗೋದಿಲ್ಲ ಅಂತ ಹೇಳಿ ಒಂದಷ್ಟು ಕೆಲಸಗಳನ್ನ ಒಪ್ಸಿರ್ತಾರೆ. ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಎಲ್ಲರೂ ಸಹ ತಮ್ಮ ತಮ್ಮ ಪರ್ಸ್ನಲ್ ಕೆಲಸಗಳನ್ನ ಗಿಲ್ಲಿ ಕೈಯಲ್ಲಿ ಮಾಡಿಸ್ಕೋಬೋದು ಅಂತ ಹೇಳಿ ಒಪ್ಸಿರ್ತಾರೆ. ಆ್ಯಂಡ್ ಗಿಲ್ಲಿ ಎಸ್ ಮಾಡ್ತಿರ್ತಾನೆ, ರಘು ಅವ್ರು ಬಿಡದೆ ಆ ಕೆಲಸಗಳನ್ನೆಲ್ಲವನ್ನು ಸಹ ಮಾಡಿಸಿರ್ತಾರೆ. ಬಟ್ ಅವನು ಗೊತ್ತಲ್ಲ, ಅವ್ನು ಸೋಂಬೇರಿತನ ನಮ್ಮೆಲ್ರಿಗೂ ಗೊತ್ತೇ ಇದೆಯಲ್ಲ. ಸೊ ಅಫ್ಕೋರ್ಸ್ ಅವ್ನ ಸೋಂಬೇರಿತನ ಎಷ್ಟಿದೆ ಅಷ್ಟರಲ್ಲೇ ಅವನು ಅವ್ನ ಕೆಲಸಗಳನ್ನು ಮಾಡ್ತಿರ್ತಾನೆ. ಇದರಿಂದ ಕಾವ್ಯ ಅವ್ರಿಗೂ ಸ್ವಲ್ಪ ಫ್ರಸ್ಟ್ರೇಟ್ ಆಗುತ್ತೆ. ಇನ್ನು ಗಿಲ್ಲಿ ಅವಾಗವಾಗ ಸ್ವಲ್ಪ ಎಂಟರ್ಟೈನ್ಮೆಂಟ್ಗೋಸ್ಕರ ಕಾವ್ಯನ ಕಾವು ಕಾವು ಅಂತ ಕರಿತಿರ್ತಾನೆ. ನನ್ನ ಹತ್ರ ಬಂದು ಮಾತಾಡು, ನನ್ನ ಜೊತೆ ಇಲ್ಲಿ ಕೂತ್ಕೋ ಅಂತ ಹೇಳಿ ಎಂಟರ್ಟೈನ್ಮೆಂಟ್ಗೋಸ್ಕರ ಕರಿತಿರ್ತಾನೆ. ಬಟ್ ಕಾವ್ಯ ಒಂದ್ಸತಿ ಫ್ರಸ್ಟ್ರೇಟ್ ಆಗಿ ಬರೋದಿಲ್ಲ ಅಂತ ಹೇಳ್ತಾಳೆ, ಕಡಾಖಂಡಿತವಾಗಿ ಬರೋದಿಲ್ಲ ಅಂತ ಹೇಳ್ತಾಳೆ. ಆವಾಗ ಗಿಲ್ಲಿ ಹೇಳೋದೇನಂತ ಅಂತಂದರೆ, ಆಯಿತು, ಇಲ್ಲಿರೋವರೆಗೂ ಸಹ ನಾನು ಯಾವತ್ತೂ ಇನ್ನು ನಾನು ನಿನ್ನ ಮಾತಾಡ್ಸೋದೇ ಇಲ್ಲ, ಇನ್ನು ಬರಬೇಡ, ನೀನು ಬರಬೇಡ, ನಾನು ಮಾತಾಡಲ್ಲ ಅಂತ ಹೇಳಿ ಗಿಲ್ಲಿ ಈ ರೀತಿ ಕ್ಲಾರಿಟಿಯನ್ನು ಕೊಡ್ತಾನೆ ಕಾವ್ಯಗೆ. ಸೊ ಗಿಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತಾನೆ ಅಂತ ಅನ್ಸುತ್ತೆ ಫ್ರೆಂಡ್ಸ್ ನಿಮಗೆ? ಗಿಲ್ಲಿನ ಕಾವ್ಯ <coughs> ಗಿಲ್ಲಿ ಕೈಯಲ್ಲಿ ಕಾವ್ಯನ ಬಿಟ್ಟು ಇರೋಕ್ಕಾಗುತ್ತಾ ಅಥವಾ ಕಾವ್ಯಗೆ ಗಿಲ್ಲಿನ ಬಿಟ್ಟಿರೋಕ್ಕಾಗುತ್ತಾ? ಲಾಸ್ಟ್ ಟೈಮ್ ಇವರಿಬ್ಬರು ಕಿತ್ತಾಡ್ಕೊಂಡೋಗ್ರು ಸಹ, ಲೈಕ್ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಕಿತ್ತಾಡ್ಕೊಂಡೋಗು ಸಹ ಕಾವ್ಯ ಅವರೇ ಬಂದು ಸಾರ್ಟ್ ಔಟ್ ಮಾಡ್ಕೊಂಡಿದ್ರು. ಯಾಕೆ ಮಾತಾಡ್ತಿಲ್ಲ, ಮಾತಾಡು, ಜಸ್ಟ್ ರೇಗಿಸ್ಬೇಡ ನನ್ನ ಅಷ್ಟೇ ನಾನು ಹೇಳಿರೋದು, ಮಾತಾಡಬೇಡ ಅಂತ ಹೇಳಿಲ್ಲ, ಮಾತಾಡು ಅಂತ ಹೇಳಿ ಅವನ ಹತ್ರ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಕ್ಲಿಯರ್ ಮಾಡ್ಕೊಂಡಿದ್ರು. ಬಟ್ ಇವಾಗ ಗಿಲ್ಲಿ ನಾನು ಯಾವತ್ತೂ ಇನ್ನೂ ಮಾತಾಡೋದೇ ಇಲ್ಲ ಅಂತ ಹೇಳಿ ಸ್ವಲ್ಪ ಸೀರಿಯಸ್ ಆಗೇ ಹೇಳ್ದೆ ಆ್ಯಕ್ಚುಲಿ ಗಿಲ್ಲಿ ಹೇಳಬೇಕು ಅಂತಂದರೆ. ಸೊ ಇದು ಕಂಟಿನ್ಯೂ ಆಗುತ್ತೆ ಅಂತ ಅನ್ಸುತ್ತೆ ನಿಮ್ಗೆ? ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇನ್ನು ಗಿಲ್ಲಿ ಮೇಲೆ ಕೇಸ್ ದಾಖಲಾಗಿರುವಂತಹ ವಿಚಾರ, ನಿಜವಾಗ್ಲೂ ಗಿಲ್ಲಿ ತುಂಬ ಚೆನ್ನಾಗಿ ಆಟನ ಆಡ್ಕೊಂಡು ಹೋಗ್ತಿದ್ದಾನೆ. ಸೊ ಇವಾಗ ಜೈಲಿಗೆ ಹೋಗುವಂತಹ ಪರಿಸ್ಥಿತಿ ಗಿಲ್ಲಿಗೆ ಬಂದಿರ್ಬೋದು. ಆ್ಯಂಡ್ ಗಿಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಈ ಒಂದು ವಿಚಾರಕ್ಕೆ ಶಿಕ್ಷೆ ಆಯಿತು ಅಂತಂದರೆ ಗಿಲ್ಲಿಗೆ ಎಷ್ಟು ವರ್ಷ ಬೇಕಾದ್ರೂ ಶಿಕ್ಷೆ ಆಗ್ಬೋದು. ಯಾಕೆ ಅಂತಂದರೆ ಅಂತಹ ಸೀರಿಯಸ್ ಇಶ್ಯೂನ ಗಿಲ್ಲಿ ಇವಾಗ ಅವನಾಗ ಅವನೇ ಮಾಡ್ಕೊಂಡಿದ್ದಾನೆ, ಲೈಕ್ ಅವ್ನ ಗುಂಡಿ ಅವನೇ ತೋಡ್ಕೊಂಬಿಟ್ಟಿದ್ದಾನೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಆಟನ ಆಡ್ಕೊಂಡು ಹೋಗ್ತಿದ್ದೆ. ಎಲ್ರಿಗೂ ಸಹ ಗಿಲ್ಲಿ ಅಂದರೆ ತುಂಬಾ ಇಷ್ಟ ಇರ್ತಿತ್ತು. ಒಂದು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡೋರ್ವರೆಗೂ ನಿಮಗೆ ಬಿಗ್ ಬಾಸಲ್ಲಿರುವಂತಹ ಯಾವ ಕಂಟೆಸ್ಟೆಂಟ್ ಇಷ್ಟ ಅಂತ ಕೇಳಿದಾಗ ಎಲ್ಲರೂ ಹೇಳ್ತಿದ್ದಿದ್ದು ಅಂದರೆ ಅದು ಗಿಲ್ಲಿ ಇಷ್ಟ, ಗಿಲ್ಲಿ ಇಷ್ಟ, ಗಿಲ್ಲಿ ಇಷ್ಟ. ಆ್ಯಂಡ್ ಗಿಲ್ಲಿನೇ ಈ ಸತಿ ಕಪ್ ಗೆಲ್ಲಬೇಕು ಅಂತ ಹೇಳ್ತಿದ್ರು. ಅದಕ್ಕಿಂತ ಹೆಚ್ಚಾಗಿ ಲೈಕ್ 12 ಸೀಸನಲ್ಲೂ ನೋಡದೇ ಇರುವಂತಹ ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರನ್ನು ಗಿಲ್ಲಿ ನಮಗೆ ಕೊಡ್ತಿದ್ದಾನೆ. So Gilli is the best ಅಂತ ಹೇಳಿ ಗಿಲ್ಲಿ ತುಂಬ ಚೆನ್ನಾಗಿ ಆಟನ ಆಡ್ಕೊಂಡು ಹೋಗ್ತಿದ್ದೆ. ಬಟ್ ಇಂತಹ ಎಡವಟ್ಟೆಲ್ಲ ಏನಕ್ಕೆ ಮಾಡ್ಕೋಬೇಕು?
ಬೇಕಾಗಿತ್ತು ಗಿಲ್ಲಿ ಅಂತ ಅನಿಸ್ಬಿಡ್ತು. ಯಾಕೆ ಅಂತಂದರೆ ಇವಾಗ ಒಂದು ಕೇಸ್ ದಾಖಲಾಗಿದೆ ಅಂತಂದ ಮೇಲೆ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕಾಗತ್ತೆ. ಹೊರಗಡೆ ಬಂದು ಅದ್ರ ಬಗ್ಗೆ ಫೈಟ್ ಮಾಡಬೇಕಾಗತ್ತೆ. ಫೈಟ್ ಮಾಡಿದಾಗ ಅವ್ರಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಗಿಲ್ಲಿಗೆ ಶಿಕ್ಷೆ ಖಂಡಿತವಾಗ್ಲೂ ಆಗುತ್ತಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇಲ್ಲ ಫ್ರೆಂಡ್ಸ್. ಇಷ್ಟೊತ್ತು ಸ್ವಲ್ಪ ಒಂಚೂರು ಚೊಕ್ಕೊಟ್ಟೆ ಅಷ್ಟೇ, ಗಿಲ್ಲಿ ಖಂಡಿತವಾಗ್ಲೂ ಶಿಕ್ಷೆ ಅನ್ನೋದಾಗೋದಿಲ್ಲ. ಯಾರು ಈ ರೀತಿ ಕೇಸ್ನ ದಾಖಲು ಮಾಡಿದ್ದಾರೆ ಅವ್ರಿಗೆ ಖಂಡಿತವಾಗ್ಲೂ ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಅನಿಸುತ್ತೆ. ಯಾರೀ ಸುಮ್ಮನೆ ಒಂದು ಪಬ್ಲಿಸಿಟಿಗೋಸ್ಕರ ಒಂದು ಕೇಸ್ ದಾಖಲು ಮಾಡಬೇಕು ಹೋಗಿ ಮಾಡ್ತಿದ್ದಾರೆ ಅಂತ ಅನಿಸ್ತಿದೆ ಹೊರತು ಒಂದು ಸೀರಿಯಸ್ ಇಶ್ಯೂ ಏನಲ್ಲ ಇದು. ಆ್ಯಕ್ಚುಲಾಗಿ ಏನಾಗಿತ್ತು ಅಂತಂದರೆ ರಿಷಾ ಮತ್ತು ಗಿಲ್ಲಿ ನಡುವೆ ಒಂದು ಸ್ವಲ್ಪ ಫೈಟ್ ಆಗಿತ್ತು ಒಂದು 2 ವೀಕ್ಸ್ ಬ್ಯಾಕು. ಆವಾಗ ಗಿಲ್ಲಿ ರಿಷಾ ಬಟ್ಟೆಗಳನ್ನೆಲ್ಲ ತೊಗೊಂಡೋಗಿ ಬಾತ್ರೂಮಲ್ಲಿ ಇಟ್ಟಿರ್ತಾನೆ. ಸೊ ಇದನ್ನೇ ಒಂದು ದೊಡ್ಡ ವಿಚಾರ ಅಂತ ಹೇಳಿ ಇದ್ರ ಮೇಲೆ ಒಂದು ಕೇಸ್ ದಾಖಲು ಮಾಡಿದ್ದಾರೆ ಗಿಲ್ಲಿ ಮೇಲೆ. ಅಲ್ಲಿ ರಿಷನ್ಗೆ ಏನು ಪ್ರಾಬ್ಲಮ್ ಇಲ್ಲ, ರಿಷಾನೇ ಸುಮ್ಮನೆ ಆಗಿದ್ದಾಳೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ರಿಷಾ ಮೇಲೆ ಫಸ್ಟ್ ಕಂಪ್ಲೇಂಟ್ ಕೊಡಬೇಕು. ಯಾಕಂದರೆ ಗಿಲ್ಲಿ ಮೇಲೆ ಕೈ ಮಾಡಿರೋದು ರಿಷಾ ಅಲ್ಲಿ. ಸೊ ರಿಷನ್ ಮೇಲೆ ಗಿಲ್ಲಿ ಸೊ ರಿಷನ್ಗೆ ಕಂಪ್ಲೇಂಟನ್ನು ಕೊಡಬೇಕು. ರಿಷನ್ ಮೇಲೆ ಕಂಪ್ಲೇಂಟ್ ಅನ್ನೋದು ರಿಜಿಸ್ಟರ್ ಆಗಬೇಕು, ಗಿಲ್ಲಿ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ ಅಂತ ಹೇಳಿ. ಬಟ್ ಅಲ್ಲಿ ರಿಷನ್ಗೂ ಪ್ರಾಬ್ಲಮ್ ಇಲ್ಲ, ಗಿಲ್ಲಿಗೂ ಪ್ರಾಬ್ಲಮ್ ಇಲ್ಲ ಅಂತಂದಾಗ ಇಬ್ಬರು ಅವ್ರ ಆಟನ ಆಡ್ಕೊಂಡು ಹೋಗ್ತಿದ್ದಾರೆ. ಅಂಥದ್ರಲ್ಲಿ ಇಲ್ಲಿ ಹೊರಗಡೆ ಇರೋರು ಸುಮ್ಮನೆ ಏನೋ ಕೆರೆದು ಕೆರೆದು ಗಾಯನ ಉಂಟು ಮಾಡಬೇಕು ಅಂತಾರಲ್ಲ, ಅಂಥ ರೀತಿ ಕೆಲಸ ಮಾಡೋಂಥವ್ರು ಇರ್ತಾರಲ್ಲ, ಅವ್ರುಗಳು ಹೋಗ್ಬಿಟ್ಟು ಇವಾಗ ಗಿಲ್ಲಿ ಮೇಲೆ ಕೇಸ್ ದಾಖಲು ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಆ್ಯಂಡ್ ಇನ್ನೊಂದಷ್ಟು ಜನ ಏನು ಕಮೆಂಟ್ಸ್ ಹಾಕ್ತಿದ್ದಾರೆ ಅಂತಂದರೆ, ಈ ರೀತಿ ಒಂದು ಪೋಸ್ಟ್ ಬಂದಾಗ ಅಶ್ವಿನಿ ಮೇಡಮ್ ಅವರ ಕಡೆಯವರೇ ಹೋಗಿ ಗಿಲ್ಲಿ ಮೇಲೆ ಈ ರೀತಿ ಕೇಸ್ ದಾಖಲು ಮಾಡಿರೋದು ಅಂತೆಲ್ಲ ಹೇಳಿ ಇಲ್ಲಿ ಅಶ್ವಿನಿ ಅವ್ರನ್ನ ತರ್ತಿದ್ದಾರೆ. ಅವರು ಆ ರೀತಿ ಥಿಂಕ್ ಮಾಡೋದು ಕೂಡ ತಪ್ಪಲ್ಲ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಲೈಕ್ ಅಶ್ವಿನಿ ಅಂದರೆ ಇಷ್ಟ ಇರುವಂಥವ್ರು ಒಂದಷ್ಟು ಜನ ಇರ್ತಾರೆ. ಸೊ ಅವರೆಲ್ಲ ಏನು ರೀತಿ ಯೋಚನೆ ಮಾಡಿರ್ತಾರೆ ಅಂದರೆ, ಗಿಲ್ಲಿ ಬಗ್ಗೆ ಯಾವ್ದಾದ್ರು ಒಂದು ನೆಗೆಟಿವ್ ಪಾಯಿಂಟ್ ಸಿಕ್ಕರೆ ಸಾಕು, ಅವನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕರ್ಕೊಂಡು ಬರಬೇಕು ಅಂತ ಹೇಳಿ ಕಾಯ್ತಿರ್ತಾರೆ. ಯಾಕಂದರೆ ಅಷ್ಟೆಲ್ಲ ಹೈಪು ಗಿಲ್ಲಿಗೆ ಸಿಗ್ತಿದೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಗಿಲ್ಲಿನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕರ್ಕೊಂಬರೋದಕ್ಕೆ ಅವ್ರ ಕಡೆಯವ್ರು ಈ ರೀತಿ ಪ್ಲ್ಯಾನ್ ಮಾಡಿದ್ರು ಮಾಡಿರ್ಬೋದು. ಸೊ ಹೇಳೋಕ್ಕಾಗಲ್ಲ. ಬಟ್ ಗಿಲ್ಲಿ ಅಂತೂ ತುಂಬ ಚೆನ್ನಾಗಿ ಆಟನ ಆಡ್ಕೊಂಡು ಹೋಗ್ತಿದ್ದಾನೆ. ಯಾವುದೇ ರೀತಿಯಾದಂತಹ ಮಿಸ್ಟೇಕ್ಸ್ ಮಾಡಿಕೊಂಡೆ ಇದೇ ರೀತಿ ಎಂಟರ್ಟೈನ್ಮೆಂಟನ್ನು ಕೊಟ್ಕೊಂಡು ಬಿಗ್ ಬಾಸ್ನ ಆಡ್ಕೊಂಡು ಹೋದರೆ ಗಿಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ತಿರೋದ್ರಿಂದ ಗಿಲ್ಲಿ ಈ ಒಂದು ಸೀಸನಲ್ಲಿ ವಿನ್ ಆಗೋದು ಡೌಟೇ ಇಲ್ಲ. ನಿಮ್ಗೇನು ಅನಿಸುತ್ತೆ ಫ್ರೆಂಡ್ಸ್, ಗಿಲ್ಲಿ ಈ ಸೀಸನಲ್ಲಿ ವಿನ್ ಆಗುತ್ತೆ ಅನಿಸ್ತಾನ ಇಲ್ವಾ, ಅಥವಾ ಸೆಕೆಂಡು ತರ್ಡು ಆ ರೀತಿ ಏನಾದರೂ ಬರ್ತಾನೆ ಅಂತ ಅನಿಸುತ್ತೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಗಿಲ್ಲಿ ಮತ್ತು ಕಾವ್ಯ ಅವರ ಫ್ರೆಂಡ್ಶಿಪ್ ಹೀಗೆ ಮುಂದುವರಿಯುತ್ತೆ ಅಂತ ಅನಿಸುತ್ತೆ, ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋ ವಿಡಿಯೋನ ನೋಡಿದರೆ ಪ್ಲೀಸ್ ಬೇಗ ಬೇಗ subscribe. Thank you so much. Love you, take care, bye bye.